ಸುದ್ದಿ ಮಾಡಲಿಕ್ಕೆ ಸಾಧನೆ ಮಾಡಬಾರ್ದು, ಕೆಲಸ ಮಾಡಲಿಕ್ಕೆ, ಜನರಿಗೆ ಅನುಕೂಲ ಮಾಡಲಿಕ್ಕೆ ಸಾಧನೆ ಮಾಡಬೇಕು. ಇದು ಬಹಳ ಮುಖ್ಯವಾದದ್ದು. ಸೊ ಅದರಿಂದ ಇವತ್ತು ಎಚ್.ಎಲ್. ನಾಗೇಗೌಡ ಅವರು ಭೌತಿಕವಾಗಿ ಇಲ್ಲದೇ ಇದ್ದರೂ ಕೂಡ ಅವರು ಜಾನಪದ ಲೋಕಕ್ಕೆ ಕೊಟ್ಟಂಥ ಕೊಡುಗೆಯ ಮೂಲಕ ಅವರು ನಮ್ಮೊಡನೆ ಸದಾ ಇರ್ತಾರೆ. ಈ ಸೂರ್ಯ ಚಂದ್ರ ಇರುವವರೆಗೂ ಕೂಡ ಅವರು ಇಡೀ ಸಮಾಜದ ಜೊತೆ ಇರ್ತಾರೆ ಎನ್ನುವ ಮಾತನ್ನು ಹೇಳ್ತಾ, ಯಾಕೆಂದರೆ ಇವತ್ತು ಜಾನಪದ ಲೋಕ ಅಂದರೆ ಅದು ಎಚ್.ಎಲ್. ನಾಗೇಗೌಡವರ ಸಂಪತ್ತು. ಈ ಸಾಹಿತ್ಯ ಕ್ಷೇತ್ರಕ್ಕೆ ಕೊಟ್ಟಂಥ ಅದ್ಭುತವಾದಂಥ ಒಂದು ಕೊಡುಗೆ, ಅವರನ್ನು ನೆನೆಯುವಂಥದ್ದು ಬಹಳ ಅನನ್ಯವಾದದ್ದು ಮತ್ತು ಅರ್ಥಪೂರ್ಣವಾದದ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅಂದರೆ ಜಾನಪದ ಅಂದ್ರೇನು? ಯಾಕೆಂದರೆ ಈ ವಿಶ್ವದಲ್ಲಿ ಹಲವಾರು ಭಾಷೆಗಳಿದೆ. ಆ ಭಾಷೆಗಳು ಯಾವ್ಯಾವಪ್ಪ ಅಂದರೆ, ಒಂದು ಸಂಗೀತ, ಅವೆಲ್ಲ ವಿಶ್ವ ಭಾಷೆ ಅಂತ ಹೇಳ್ತೇವೆ. ಅದು ತಮಿಳೇ ಆಗ್ಬೋದು, ಕನ್ನಡನೇ ಆಗ್ಬೋದು, ತೆಲುಗೇ ಆಗ್ಬೋದು, ಹಿಂದಿ ಆಗ್ಬೋದು. ಆದರೆ ಆ ಆ ರಾಜ್ಯಗಳಿಗೆ ಮಾತ್ರ ಸೀಮಿತವಾಗಿರಲ್ಲ, ಇಡೀ ಪ್ರಪಂಚಕ್ಕೆ ಸೀಮಿತವಾಗಿರುತ್ತೆ. ಈ ಮೂರು ವಿಶ್ವ ಭಾಷೆಗಳು ಯಾವುದಪ್ಪ ಅಂದರೆ, ಒಂದು ಸಾಹಿತ್ಯ, ಇನ್ನೊಂದು ಸಂಗೀತ, ಮೂರನೇದು ನಗು. ಇವು ಮೂರು ಕೂಡ ವಿಶ್ವ ಭಾಷೆಗಳಾಗುತ್ತೆ. ಯಾಕೆಂದರೆ ಈಗ ನೋಡಿ, ನಾವು ಇವತ್ತು ರಂಗಭೂಮಿ ಕಲಾವಿದರಾದಂಥ, ಆ ಕ್ಷೇತ್ರದಲ್ಲಿ ಅಭೂತಪೂರ್ವ ಸಾಧನೆ ಮಾಡಿರ್ತಕ್ಕಂಥ ಲಕ್ಷ್ಮೀಪತಿಯವರನ್ನು ಇವತ್ತು ನಾವೆಲ್ಲ ಸೇರಿ ಈ ಪರಿಷತ್ತು ಇವತ್ತು ಅವರನ್ನು ಸನ್ಮಾನಿಸಿದೆ. ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ, ಸಂಗೀತ ಆಗ್ಬೋದು, ಸಾಹಿತ್ಯ ಆಗ್ಬೋದು, ಅದಕ್ಕೆ ನಿಜವಾಗ್ಲೂ ಯಾವುದೇ ಭಾಷೆ ಇಲ್ಲ. ಅದಕ್ಕೆ ಇರತಕ್ಕಂಥದ್ದು ಭಾವನೆ ಮಾತ್ರ ಇರುತ್ತೆ, ಭಾಷೆ ಇರೋದಿಲ್ಲ, ಆದರೆ ಭಾವನೆಗಳು ಮಾತ್ರ ಇರುತ್ತೆ. ಅದರಿಂದ ಈಗ ನೋಡಿ, ಸಂಗೀತಗಾರರು ಯಾವುದೇ ಭಾಷೆಯಲ್ಲಿ ಸಂಗೀತ ನುಡಿಸ್ಲಿ, ಅದು ತುಂಬ ಇಂಪಾಗಿ ಕೇಳಿಸುತ್ತೆ. ಅದಕ್ಕೋಸ್ಕರ ಈ ನಗು ಕೂಡ ಅಷ್ಟೇ, ನಗು ಕೂಡ ವಿಶ್ವ ಭಾಷೆನೇ. ನೀವು ರವೀಂದ್ರ ಕಲಾಕ್ಷೇತ್ರದಲ್ಲಿ ನಕ್ರೂ ಅದಕ್ಕೆ ಅದೇ ಅರ್ಥ, ನೀವು ಅಮೇರಿಕಾದಲ್ಲಿ ನಕ್ರೂ ಅದೇ ಅರ್ಥ, ಅಥವಾ ಇನ್ನೊಂದು ಅದಕ್ಕೋಸ್ಕರ ಇವೆಲ್ಲ ವಿಶ್ವ ಭಾಷೆಗಳು. ಇದಕ್ಕೆ ಯಾವುದೇ ಒಂದು ಬಾರ್ಡರ್ ಇಲ್ಲ, ಬ್ಯಾರಿಯರ್ ಇಲ್ಲ, ಯಾವುದೇ ಅಡಚಣೆಗಳ, there is no barrier for these three things. ಅದು ಸ್ಮೈಲ್ ಆಗ್ಬೋದು, ಅಥವಾ ಸಂಗೀತ ಆಗ್ಬೋದು, ಅಥವಾ literature ಆಗ್ಬೋದು. It has no boundaries, it has no barriers. So ಅದರಿಂದ ಇದನ್ನು ನಾವು ವಿಶ್ವ ಭಾಷೆ ಅಂತ ನಾವು ಹೇಳ್ತೇವೆ. ಈಗಾಗಲೇ ನಮ್ಮ ಬೋರ್ಲಿಂಗಯ್ಯನವರು ಹೇಳಿದರು, ಇದು ಯುನೆಸ್ಕೋ ಇಂದ ಮಾನ್ಯತೆ ಪಡೆದಿದೆ ಅಂತ. ನಾನು 15 ದಿನಗಳ ಹಿಂದೆ ರಷ್ಯಾದ ಮಾಸ್ಕೋಗೆ ಹೋಗಿದ್ದೆ. ಅಲ್ಲಿ Asian Parliamentary Assembly on Social and Cultural Affairs ಅಂತ ಒಂದು ಕಾರ್ಯಕ್ರಮ, ಒಂದು ದೊಡ್ಡ ಸುಮಾರು 19 ದೇಶಗಳು ಅದರಲ್ಲಿ ಭಾಗವಹಿಸಿದ್ವು. ಒಟ್ಟಾರೆ ಭಾರತ ದೇಶದಲ್ಲಿ ಒಟ್ಟು 44 ಯುನೆಸ್ಕೋ ಮಾನ್ಯತೆ ಪಡೆದಂಥ ಸಂಸ್ಥೆಗಳಿದೆ. ಅದರಲ್ಲಿ ನಮ್ಮ ರಾಮನಗರ ಜಿಲ್ಲೆ, ನಮ್ಮ ಬೆಂಗಳೂರು ಹತ್ತಿರದ ಇವತ್ತು ಜಾನಪದ ಲೋಕದ ಜಾನಪದ ಪರಿಷತ್ತು ಇವತ್ತು ಯುನೆಸ್ಕೋ ಮಾನ್ಯತೆ ಪಡೆದಿರೋದು, ಇದು ಕೇವಲ ನಮಗೆ ಬಂದಂಥ ಗೌರವ ಅಲ್ಲ, ಇಡೀ ನಾಡಿಗೆ ಬಂದಂಥ ಗೌರವ ಅಂತ ನಾನು ಮಾತಾಡ್ತೇನೆ. ಕರ್ನಾಟಕದ ಜಾನಪದ ಪರಿಷತ್ತು ಯುನೆಸ್ಕೋಯಿಂದ ಮಾನ್ಯತೆ ಪಡೆದಿದೆ. ಇದರಲ್ಲಿ ಭಾರತ ದೇಶದಲ್ಲಿ ಯುನೆಸ್ಕೋಯಿಂದ ಮಾನ್ಯತೆ ಪಡೆದಂಥ ಕಲ್ಚರಲ್ ಸೈಟ್ಸ್ ಇರೋದು 44 ಇದೆ. 44ರಲ್ಲಿ 36 ಕಲ್ಚರಲ್ಲು, ಇನ್ನು ಮಿಕ್ಕಿದ್ದು ನ್ಯಾಚುರಲ್ ಇದೆ. ಅದರಿಂದ ಅಂದರೆ ಆದರೆ ಎಷ್ಟೋ ಸರಿ ಕನ್ನಡ ಬಹಳ ಶ್ರೀಮಂತ ಭಾಷೆ ಅಂತ ಹೇಳ್ತೇವೆ. ಆದರೆ ಕನ್ನಡದ ವಿಶ್ವವಿದ್ಯಾಲಯಗಳು ಒಂದು ಮೂರಿದೆ ಅಂತ. ಒಂದು ಹಂಪಿ ವಿಶ್ವವಿದ್ಯಾಲಯ ಇದೆ, ಇನ್ನೊಂದು ಸಂಗೀತ ವಿಶ್ವವಿದ್ಯಾಲಯ ಇದೆ, ಇನ್ನೊಂದು ಜಾನಪದ ವಿಶ್ವವಿದ್ಯಾಲಯ ಇದೆ. ಆದರೆ ಭಾಷೆ ಶ್ರೀಮಂತ ಅಂತೀವಿ, ಆದರೆ ಅನುದಾನದಲ್ಲಿ ಬಹಳ ಬಡತನ ಇದೆ. ಅದರಿಂದ ಸರ್ಕಾರಗಳು ಇದನ್ನು ಗಂಭೀರವಾಗಿ ಪರಿಗಣಿಸಿ, ಇವತ್ತು ಯಾವುದೋ ನಾವು ವೈಟ್ ಟಾಪಿಂಗಿಗೆ 100 ಕೋಟಿ 200 ಕೋಟಿ ಕೊಡ್ತೇವೆ. ಇದ್ಯಾವುದೋ ಕೆಲವು ಕಡೆ ಈ ಮೂಲಭೂತ ಗುಂಡಿ ಮುಚ್ಚೋದಕ್ಕೆ ಅಷ್ಟೊಂದು ಖರ್ಚು ಮಾಡ್ತೇವೆ. ಅಟ್ಲೀಸ್ಟ್ ಈ ಸಂಸ್ಥೆಗಳಿಗೆ, ನಾನು ಹಂಪಿಗೆ ಸುಮಾರು 3 ಅಥವಾ 4 ವರ್ಷಗಳ ಹಿಂದೆ ಹೋಗಿದ್ದೆ. ಯಾಕೆ ನನಗೆ ನಾಡೋಜ ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು ಹಂಪಿನಲ್ಲಿ. ಆ ಸಂದರ್ಭದಲ್ಲಿ ಹೋದರೆ ಏನಾಯಿತು ಅಂದರೆ, ಬಹಳ ನೋವಿನ ಸಂಗತಿ ಅಂದರೆ ಅಲ್ಲಿರ್ತಕ್ಕಂಥ ಪ್ರಾಧ್ಯಾಪಕರು, ಅಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಿಗೆ ಹಣ ಇಲ್ಲ, ಹಣದ ಕೊರತೆ ಇದೆ. ಯಾಕೆಂದರೆ ನಮಗೆ ಯಾವುದೇ ಕಾಲೇಜ್ಗಳಿಲ್ಲ, ಅದಕ್ಕೆ ಅಫಿಲಿಯೇಟೆಡ್ ಕಾಲೇಜ್ ಆದರೆ ಫೀಸ್ ಮೂಲಕ ಬರುತ್ತೆ. ಅದರಿಂದ ಸರ್ಕಾರ ಇದನ್ನು ಬಹಳ ಮುಖ್ಯವಾಗಿ ಅನುದಾನವನ್ನು ಕೊಡಬೇಕು. ಏನು ಒಂದು 5 ಕೋಟಿ ಎಲ್ಲೋ ಹೋಗುತ್ತೆ. ನಮ್ಮ ಕರ್ನಾಟಕ ಸರ್ಕಾರದ ಬಜೆಟ್ ಎಷ್ಟು 3 ಲಕ್ಷ ಕೋಟಿ ಆಸುಪಾಸಿನಲ್ಲಿದೆ. ಅದರಿಂದ ಈ ಸಂಸ್ಥೆಗಳಿಗೆ, ಈ ಶ್ರೀಮಂತ ಭಾಷೆಗಳಿಗೆ, ಈ ಶ್ರೀಮಂತ ಸಂಘಟನೆಗಳಿಗೆ, ಅಂದರೆ ನಮಗೆ ಸಾಹಿತ್ಯವಾಗಿ ಶ್ರೀಮಂತಿಕೆ ಇದ್ದರೂ ಕೂಡ ಇದರಲ್ಲಿ ಹಣಕಾಸಿನ ವಿಚಾರದಲ್ಲಿ ಬಡತನ ಇದೆ ಅನ್ಕೋಬೇಕು. ಭಾಷೆಗೆ ಶ್ರೀಮಂತಿಕೆ ಇದೆ, ಆದರೆ ವ್ಯವಸ್ಥೆಗೆ ಬಡತನ ಇದೆ. ಸೊ ಅದರಿಂದ ಹೆಚ್ಚು ಅನುದಾನವನ್ನು ನಾವು ಕೊಡಬೇಕು. ಇವಾಗ ತಾನೇ ಹೇಳಿದರು, ನಮ್ಮ ಜಾನಪದ ಪರಿಷತ್ತು ನನಗೆ ಕಾಂಪೌಂಡ್ ಕೂಡ ಇಲ್ಲ, ಅನುದಾನ ಕೂಡ ಇಲ್ಲ ಅಂತ. ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ ಅನ್ನೋದನ್ನ ಬಹಿರಂಗವಾಗಿ ಹೇಳಲಿಕ್ಕೆ ನನಗಿಷ್ಟ ಇಲ್ಲ. ಯಾವಾಗಲೂ ಅಷ್ಟೇ, ಸಾಧನೆ ಮಾಡಿದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ ಅಂತ ಹೇಳ್ತೀವಿ. ಅದರಿಂದ ನಾವು ಯಾವಾಗಲೂ ಅಷ್ಟೇ, ನಾವು ಸುದ್ದಿ ಮಾಡಲಿಕ್ಕೆ ಸಾಧನೆ ಮಾಡಬಾರ್ದು, ಕೆಲಸ ಮಾಡಲಿಕ್ಕೆ, ಜನರಿಗೆ ಅನುಕೂಲ ಮಾಡಲಿಕ್ಕೆ ಸಾಧನೆ ಮಾಡಬೇಕು. ಇದು ಬಹಳ ಮುಖ್ಯವಾದದ್ದು. ಸೊ ಅದರಿಂದ ನಾವು ನಮಗೆ ಸ್ವಲ್ಪ ಒಂದು MP LAD fund ಅಂತ ಇರುತ್ತೆ, ಕ್ಷೇತ್ರಾಭಿವೃದ್ಧಿ ಒಂದು ಫಂಡ್ ಅಂತ ಇರುತ್ತೆ. ನನಗೆ ಗೊತ್ತಿರಲಿಲ್ಲ, ಈ ನಮ್ಮ ಜಾನಪದ ಪರಿಷತ್ತಿಗೆ ಬಹಳ ಒಂದು ಕಾಂಪೌಂಡು ಇಲ್ಲ ಅಂತ ಕೇಳಿದೆ ಬೋರ್ಲಿಂಗಯ್ಯನವರು. ಸೊ ನಮಗೆ ನೆಕ್ಸ್ಟು ಅನುದಾನ ರಿಲೀಸ್ ಆಗೋದು 2026ನೇ ಇಸ್ವಿ, ಅಂದರೆ ಮುಂದಿನ ಇನ್ನೊಂದು 5-6 ತಿಂಗಳಲ್ಲಿ, 4-5 ತಿಂಗಳಲ್ಲಿ. ಸೊ ನಮ್ಮ ಅನುದಾನದಲ್ಲಿ ನಿಜವಾಗ್ಲೂ ನಾನು ಸಹಾಯ ಮಾಡ್ತೀನಿ ಇದಕ್ಕೆ, ಯಾಕೆಂದರೆ ನಿಜವಾಗ್ಲೂ ಸಹಾಯ ಮಾಡ್ತೀನಿ. ಇದು ಸಹಾಯ ಅಲ್ಲ, ನಮ್ಮ ಜವಾಬ್ದಾರಿ. It is my responsibility. ಇದು ಬಹಳ ಮುಖ್ಯವಾದದ್ದು. ಸೊ ಅಂದರೆ ಜಾನಪದ ಅಂದ್ರೇನು? ಜನರ ಪದಗಳು, ಜನಸಾಮಾನ್ಯರ ಪದಗಳು, ಜನಸಾಮಾನ್ಯರ ಭಾವನೆಗಳು. ಇವಾಗಲೇ ಹೇಳಿದರು ಸುಮಾರು ಎಷ್ಟು ಅಲ್ಲಿ ಇರತಕ್ಕಂಥ ಸಾಹಿತ್ಯ ಸಂಪತ್ತು ನಮ್ಮ ತಲೆಮಾರುಗಳಿಂದ ಬಂದಂಥ, ಪ್ರಾಚೀನ ಕಾಲದಿಂದ ಬಂದಂಥ ಹಾಡುಗಳಾಗ್ಬೋದು, ಅಥವಾ ಕವಿತೆಗಳಾಗ್ಬೋದು, ಕೀರ್ತನೆಗಳಾಗ್ಬೋದು, ಸೋಬಾನೆ ಪದಗಳಾಗ್ಬೋದು. ಅದರಲ್ಲಿ ಏನಿತ್ತ ಅಂದರೆ ಆ ಎಲ್ಲ ನಮ್ಮ ಹಳ್ಳಿ ನಾಡಿನ ಮಾತುಗಳೇನಿತ್ತು ಅಥವಾ ಅವರ ಭಾಷೆಗಳೇನಿತ್ತು, ಕೆಲವು ಒಗಟುಗಳೇನಿತ್ತು, ಅದು ನಿಜವಾಗ್ಲೂ ಕೂಡ ನಮ್ಮ ಸಾಹಿತ್ಯ ಕ್ಷೇತ್ರದ ಏನು ಒಂದು ಮುತ್ತುಗಳು ಅಂತಲೇ ಹೇಳಬೇಕಾಗುತ್ತೆ. ಸಾಹಿತ್ಯ ಕ್ಷೇತ್ರದ ಮುತ್ತುಗಳು ಅಂತಲೇ ಹೇಳಬೇಕಾಗತ್ತೆ. ಯಾಕೆಂದರೆ ನೋಡ್ಬೋದು, ಅದರದ್ದು ಅರ್ಥ ಎಲ್ಲ ಕೂಡ ಅರ್ಥಗರ್ಭಿತವಾಗಿದೆ. ಈ ಜಾನಪದ ಈ ಒಗಟುಗಳು ಕೇಳ್ಬೋದು ನೀವು, ಸಣ್ಣ ಸಣ್ಣ ತುಣುಕುಗಳನ್ನು ನೋಡ್ತೇವೆ ನಾವು. ನೋಡಿ, ಕನಕದಾಸರು ಹೇಳಿದರು, ಏನು ಕುಲ ಕುಲವೆಂದು ಏಕೆ ಬಡಿದಾಡ್ತೀರಾ, ಅದರ ನೆಲೆ ಎಲ್ಲಿ ಅಂತ. ನಿಜವಾಗ್ಲೂ ಅದನ್ನು ಇವಾಗ ಈ ಅಫ್ಕೋರ್ಸ್ ಎಲ್ಲರ ಹತ್ರಲ್ಲೂ ಮೊಬೈಲ್ ಇದೆ, ಅದನ್ನು ರೀಲ್ಸ್ ಮಾಡಿ ದಿವಸ ಹಾಕಬೇಕು ಅಂತ ನನ್ನ ಭಾವನೆ. ಅದು ರೀಲ್ಸ್ ಮಾಡಿ ಅದನ್ನು ದಿವಸ ಹಾಕಿ, ಅಥವಾ ಫೋನ್ಗಳು, ಮೊಬೈಲ್ ಫೋನು ನಾವು ರಿಸೀವ್ ಮಾಡ್ತೀವಿ, ಅದರಲ್ಲಿ ಫಸ್ಟ್ ಒಂದು 10 ಸೆಕೆಂಡ್ ಈ ಥರದ್ದು ಬರಬೇಕು, ಒಂದೊಂದು ಎರಡೆರಡು ತಿಂಗಳಿಗೆ ಒಂದೊಂದು. ಯಾಕೆಂದರೆ ಮೌಲ್ಯಾಧಾರಿತ ಶಬ್ದಗಳು ಬರಬೇಕು. ಇವತ್ತು ಕಲಿತವರಿಂದಲೇ ಇವತ್ತು ಸಮಾಜಕ್ಕೆ ಹಾನಿ ಆಗ್ತಾ ಇದೆ, ಪದವೀಧರರಿಂದ ಇವತ್ತು ಸಮಾಜ ಹಾಳಾಗ್ತಾ ಇದೆ, ಕಲಿತವರಿಂದ ಇವತ್ತು ದೇಶ ಹಾಳಾಗ್ತಾ ಇದೆ. ದೇಶದಲ್ಲಿ ಹಲವಾರು ಭಯೋತ್ಪಾದನೆಗಳನ್ನು ನೋಡ್ತೇವೆ. ಅದರಿಂದ ನಾವು ಎಷ್ಟು ಓದಿದ್ದೀವಿ ಅನ್ನೋದು ಮುಖ್ಯವಲ್ಲ, ಎಷ್ಟು ಪದವಿಗಳನ್ನು ಗಳಿಸಿದ್ದೀವಿ ಅನ್ನೋದು ಮುಖ್ಯವಲ್ಲ, ಎಷ್ಟು ಪಾರಿತೋಷಕಗಳನ್ನು ಗಳಿಸಿದ್ದೀವಿ ಅನ್ನೋದು ಮುಖ್ಯವಲ್ಲ. ನಮ್ಮ ಸಾಹಿತ್ಯ ಅಥವಾ ನಮ್ಮ ಓದು ಎಷ್ಟು ಮನೆಗಳಲ್ಲಿ ನಂದಾದೀಪವನ್ನು ಬೆಳಗಿಸಿದೆ, ಎಷ್ಟು ಜನರ ಮುಖದಲ್ಲಿ ನಗುವನ್ನು ತರಿಸಿದೆ ಅನ್ನೋದು ಬಹಳ ಮುಖ್ಯವಾದದ್ದು. ಆವಾಗ ಅದಕ್ಕೆ ಒಂದು ಅರ್ಥ ಬರುತ್ತೆ. ಯಾಕೆಂದರೆ ಇವಾಗ ನೋಡಿ, ಈ ಸಾಹಿತ್ಯ ಎಷ್ಟು ಅದಕ್ಕೆ ಅರ್ಥ ಇದೆ, ಈ ಜಾನಪದ ಸಾಹಿತ್ಯಕ್ಕೆ ಎಷ್ಟು ಶಕ್ತಿ ಇದೆ ಅಂದರೆ ಸಮಾಜವನ್ನು ಒಗ್ಗೂಡಿಸುವಂಥ ಶಕ್ತಿ ಇದೆ. ಸಮಾಜ ಸಹಬಾಳ್ವೆ ಇರಬೇಕು. ಇವತ್ತು ಸಹಬಾಳ್ವೆ ಅನ್ನೋದು ಕೇವಲ ನಾವು ಪುಸ್ತಕಗಳಲ್ಲಿ ನೋಡ್ತಾ ಇದ್ದೇವೆ. ಇವತ್ತು ಯಾಕೆಂದರೆ ಸಮಾಜ ಒಡೆದೋಗ್ತಾ ಇದೆ. ಇವತ್ತು ಜಾನಪದ ಸಾಹಿತ್ಯದ ಹಿನ್ನೆಲೆಯಲ್ಲಿ ಕೆಲವು ಧಾರಾವಾಹಿಗಳನ್ನು ಬಂದು ನೋಡಿದ್ದೇವೆ. ನನ್ನ ಅರ್ಥದಲ್ಲಿ ಧಾರಾವಾಹಿಗಳು ಈ ಜಾನಪದ ಸಂಗೀತದ ಹಿನ್ನೆಲೆಯಲ್ಲಿ ಜಾನಪದ ಒಗಟುಗಳ ಆಧಾರಿತ ಇವತ್ತು ಧಾರಾವಾಹಿಗಳು ನಮಗೆ ಬರಬೇಕಾಗಿದೆ. ಇವತ್ತು ಯಾವ ರೀತಿ ಧಾರಾವಾಹಿಗಳು ಬರ್ತಾ ಇದೆ ನಿಮಗೆ ಗೊತ್ತಿದೆ. ಮನೆಯನ್ನು ಒಡೆಯುವಂಥದ್ದು, ಸಂಸಾರವನ್ನು ಒಡೆಯುವಂಥದ್ದು ಎಷ್ಟೋ ನೋಡಿ. 4 ಗಂಟೆಗೆ ಅವರು ಚೆನ್ನಾಗೇ ಇರ್ತಾರೆ. ಆ ಒಂದು ಸೀರಿಯಲ್ ನೋಡಿದ ತಕ್ಷಣ ಅವ್ರ ಮನಸ್ಸೇ ಬದಲಾವಣೆ ಆಗಿರ್ತದೆ. ಇದೇನಪ್ಪ 2 ಗಂಟೆಯಿಂದ ಚೆನ್ನಾಗಿದ್ರು, ಈಗೇನಾಯಿತು ಹೀಗೆ. ಅದರಲ್ಲಿ ಇವತ್ತು ಹೆಣ್ಣು ಮಕ್ಕಳನ್ನು ಇವತ್ತು ವಿಲನ್ ರೂಪದಲ್ಲಿ ತೋರಿಸುವಂಥ ಧಾರಾವಾಹಿಗಳನ್ನು ನಾವು ನೋಡ್ತಾ ಇದ್ದೇವೆ. ಅದರಿಂದ ಇವತ್ತು ನಮಗೆ ಜಾನಪದ ಈ ಏನಿದೆ, ಜಾನಪದದ ಗೀತೆಗಳೇನಿದೆ, ಜಾನಪದದ ಕವನಗಳೇನಿದೆ, ಯಾಕೆ ಇದು ಮೌಲ್ಯಾಧಾರಿತ ಅಂದರೆ ಪ್ರಾಚೀನ ಕಾಲದ ಮತ್ತು ಹಲವಾರು ತಲೆಮಾರಿನಿಂದ ಬಂದಂಥ ನಮ್ಮ ಸಂಸ್ಕೃತಿಗಳಾಗ್ಬೋದು, ಧಾರ್ಮಿಕ ಪದ್ಧತಿಗಳಾಗ್ಬೋದು, ಅಥವಾ ಮೌಲ್ಯಗಳಾಗ್ಬೋದು, ಅದರ ಎಲ್ಲ ಸಂದೇಶ ಇವತ್ತು ಜಾನಪದ ಗೀತೆಗಳಲ್ಲಿ ನೋಡಿ. ಕನ್ನಡ ನುಡಿಯಲು ಬಲು ಚಂದ, ಆದರೆ ಎಷ್ಟು ಗೀಚಿದರೂ ಅದು ಶ್ರೀಗಂಧ. ನೋಡಿ ಎಷ್ಟು ಚೆನ್ನಾಗಿದೆ. ಕನ್ನಡ ನುಡಿಯಲು ಬಲು ಚಂದ, ಆದರೆ ಎಷ್ಟು ಗೀಚಿದರೂ ಶ್ರೀಗಂಧ. ಅಂದರೆ ಬಹಳ ಅರ್ಥಗರ್ಭಿತವಾಗಿರುತ್ತೆ ಇದೆಲ್ಲ. ಸೊ ಅದರಿಂದ ಇವತ್ತು ನಾವು ಬಹಳ ಅಂದರೆ ಇವತ್ತು ಜಾನಪದ ಸಾಹಿತ್ಯದಿಂದ ಏನಪ್ಪ ಸಂದೇಶ ಅಂದರೆ ಅದು ಸಂಸ್ಕಾರವನ್ನು ಹೇಳುತ್ತೆ. ಸಂಸ್ಕಾರ ಯಾವಾಗಲೂ ಅಷ್ಟೇ ನಾವು ಹೇಳ್ತೇವೆ, ಈ ಸಂಸ್ಕಾರವಿಲ್ಲದ ನಮಸ್ಕಾರಕ್ಕೆ ಪುರಸ್ಕಾರವಿಲ್ಲ ಅಂತ ಹೇಳ್ತೀವಿ. ಸಂಸ್ಕಾರವಿಲ್ಲದ ನಮಸ್ಕಾರಕ್ಕೆ ಇವು ನೋಡ್ಬೋದು, ಕೆಲವರೆಲ್ಲ ನಮಗೆ ನಮಸ್ಕಾರ ಮಾಡ್ತಾರೆ ಅಂದರೆ ಅವರು ಎಲ್ಲಿಂದ ಮಾಡ್ತಾರೆ ನಮಗೆ ಗೊತ್ತಿಲ್ಲ. ಹೃದಯದಿಂದ ಮಾಡ್ತಾರ ಅಥವಾ ಮೆದುಳಿಂದ ಮಾಡ್ತಾರ ಅಥವಾ ಅವಕಾಶವಾದಿ ಹಿನ್ನೆಲೆಯಲ್ಲಿ ಅದನ್ನ ಮಾಡ್ತಾರ. ನೀವು ನೋಡ್ಬೋದು, ಯಾರಾದರೂ ನಿಮಗೆ ಪ್ರತಿದಿನ 10ರಿಂದ 15 ಸರಿ ನಮಸ್ಕಾರ ಮಾಡ್ತಾ ಇದ್ದಾರೆ ಅಂದರೆ ಅವರನ್ನು ಬಹಳ ಜೋಪಾನವಾಗಿ ನೋಡ್ಕೋಬೇಕು, ಬಹಳ ಹುಷಾರಾಗಿ ನೋಡ್ಕೋಬೇಕು. ಅವರಿಂದಲೇ ನಿಮಗೆ ಸಮಸ್ಯೆಗಳು ಬರೋದು ಜಾಸ್ತಿ ನಾನು ನೋಡಿದ್ದೇನೆ. ಅಂದರೆ ಇವತ್ತು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತೀವಿ. ಇವತ್ತು ನಾವೆಲ್ಲ ಶಾಲೆಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ ಪಾಠಗಳನ್ನು ಮಾಡೋದು ನೋಡ್ತೇವೆ, ಎಲ್ಲ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್.
ಕರೆಂಟ್ ಅಕಸ್ಮಾತ್ ಹೋದರೆ ಅಲ್ಲಿ ಮುಗೀತು, ಪಾಠ ಇಲ್ಲ ಅವತ್ತು. ಯಾಕೆಂದರೆ ಮೆದುಳಲ್ಲಿ ಏನಿಲ್ಲ ಪಾಠ. ಆದರೆ ಇವತ್ತು ಜಾನಪದ ಹಿನ್ನೆಲೆ ಏನು ಹೇಳುತ್ತೆ ಅಂದರೆ, ಸುಮಾರು ಆ ಕಾಲದಲ್ಲಿ ಅವರು ವಿದ್ಯಾವಂತರಲ್ಲ, ಆದರೆ ಜ್ಞಾನವಂತರಾಗಿದ್ದರು. ಅವರು ಪದವಿಗಳನ್ನು ಗಳಿಸಿರಲಿಲ್ಲ, ಆದರೆ ಜ್ಞಾನವಂತರಾಗಿದ್ದರು. ಅವರ ಈ ಜ್ಞಾಪಕ ಶಕ್ತಿಯ ಮೆದುಳಲ್ಲಿ ಒಂದು ಹಿಪ್ಪೋ ಕ್ಯಾಂಪಸ್ ಅಂತ ಒಂದು ಮೆಮೊರಿ ಬಾಕ್ಸ್ ಅಂತ ಇರುತ್ತೆ. ಆ ಜ್ಞಾನ ಅದು ಯಾವುದು ನಮ್ಮ ಜ್ಞಾಪಕ ಶಕ್ತಿಯ ಕೇಂದ್ರ ಬಹಳ ಚೆನ್ನಾಗಿತ್ತು. ಅವರು ಎಷ್ಟು ಸುಮಾರು ನೂರಾರು ಪದಗಳನ್ನು, ನೂರಾರು ಹಾಡುಗಳನ್ನು ಅವರು ಸ್ವಾಭಾವಿಕವಾಗಿ ಹಾಡ್ತಾ ಇದ್ರು. ಆ ಕಾಲದಲ್ಲಿ ಸ್ಕ್ರಿಪ್ಟ್ ಇರಲಿಲ್ಲ, ಲಿಪಿ ಇರಲಿಲ್ಲ. ಸೊ ಒಬ್ಬರಿಂದ ಒಬ್ಬರಿಗೆ ಮೌತ್ ಟು ಮೌತ್ ಸ್ಪ್ರೆಡ್ ಆಗ್ತಾ ಇತ್ತಷ್ಟೇ. ಅದರಿಂದ ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಿಕ ಬುದ್ಧಿಮತ್ತೆ ಅಂತ ಏನಿದೆ ಆಯಿತು, ಇವತ್ತು ತಂತ್ರಜ್ಞಾನ ಮುಂದುವರಿತಾ ಇದೆ. ನಾವು ಈ ತಂತ್ರಜ್ಞಾನದ ಯುಗದಲ್ಲಿದ್ದೇವೆ, ಗಣಕೀಕರಣದ ಕಾಲಘಟ್ಟದಲ್ಲಿದ್ದೇವೆ. ಅದೆಲ್ಲ ಇದ್ರೂ ಕೂಡ ನಾವು ಈ ಪ್ರಾಚೀನ ಕಾಲದ ಮತ್ತು ನಮ್ಮ ಸಂಸ್ಕೃತಿ ಮತ್ತು ಸಂಸ್ಕಾರದ ಪರಂಪರೆಯನ್ನು ಏನಿದೆ ಇದನ್ನು ನಾವು ರಕ್ಷಣೆ ಕೊಡಬೇಕು, ಸಂರಕ್ಷಣೆ ಕೊಡಬೇಕು, ಇದನ್ನು ಇನ್ನೂ ಹೆಚ್ಚಾಗಿ ಬೆಳೆಸಬೇಕು. ಯಾಕೆಂದರೆ ಇವತ್ತು ಅದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ಏನಾಗ್ತಾ ಇದೆ, ಏನಾಗ್ಬೋದು ಅಂದರೆ ಅದರಿಂದ ಅನುಕೂಲನೂ ಆಗ್ಬೋದು. ಆದರೆ ಒಂದಂತೂ ಸತ್ಯ, ನಮ್ಮ ಮೆದುಳಿಗೆ ಗೆಜ್ಜಲು ಹಿಡಿಯೋದು ನಿಜವಾಗ್ಲೂ ಅದು ಗೆಜ್ಜಲು ಹಿಡಿಯುತ್ತೆ. ನಮ್ಮ ಮೆದುಳನ್ನು ಉಪಯೋಗಿಸುವ ಆ ಶಕ್ತಿ ಕಡಿಮೆ ಆಗುತ್ತೆ. ಸೊ ಹೀಗಾಗಿ ನಮ್ಮ ಮೆದುಳಿಗೆ ಗೆಜ್ಜಲು ಹಿಡಿಯುವ ಸಮಯ ಕೂಡ ಅದು ಬರ್ತಾ ಇದೆ. ಇವತ್ತು ನೋಡ್ಬೋದು, ಯಾರಾದರೂ ಮಕ್ಕಳು ಕತೆಗಳನ್ನು ಬರೀರಿ ಅಂದರೆ ಚಾಟ್ GPTಲಿ ಬರ್ಕೊಂಬಂದ್ಬಿಡ್ತಾರೆ 5 ನಿಮಿಷಕ್ಕೆ. ಮೊನ್ನೆ ಹಾಗೇ ಆಯಿತು. ಸೊ ಅದರಿಂದ ಸ್ವಂತ ಆಲೋಚನಾ ಶಕ್ತಿ ಕಡಿಮೆ ಆಗ್ತಾ ಇದೆ, ಸ್ವಂತ ಆಲೋಚನಾ ಶಕ್ತಿ. ಬಟ್ ಬಹಳ ಮುಖ್ಯವಾದದ್ದು ಹಿಂದೆ ಈ ಜಾನಪದ ಹಾಡುಗಳ ಅಥವಾ ಜಾನಪದ ಸಾಹಿತ್ಯದ ಸಂದೇಶ ಏನಪ್ಪ ಅಂದರೆ, ನಾವೆಲ್ಲ ಒಟ್ಟಿಗೆ ಇರಬೇಕು, ಸಹಬಾಳ್ವೆ, ಕೂಡಿ ಬಾಳಿದರೆ ಸ್ವರ್ಗ ಸುಖ ಅನ್ನುವ ಸಂದೇಶಗಳಿತ್ತು. ಆದರೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ಅವಿಭಾಜ್ಯ ಕುಟುಂಬಗಳು ಒಡೆದೋಗ್, ಭಾರತ ದೇಶದ ಸಂಸ್ಕಾರದ ಮತ್ತು ಸಂಸಾರದ ಬೆನ್ನೆಲುಬು ಅವಿಭಾಜ್ಯ ಕುಟುಂಬಗಳಾಗಿದ್ವು. ಒಂದೇ ಒಂದು ಕುಟುಂಬದಲ್ಲಿ 20 ಜನ, 25 ಜನ ಒಟ್ಟಿಗೆ ಇರ್ತಾ ಇದ್ರು. ಒತ್ತಡ ಕಡಿಮೆ ಆಗ್ತಾ ಇತ್ತು, ಕೆಲಸಗಳನ್ನು ಹಂಚ್ಕೊಳ್ತಾ ಇದ್ರು. ಮನೆಯೇ ಶಿಶುವಿಹಾರ ಆಗಿತ್ತು, ಮನೆಯೇ ಸಮುದಾಯ ಭವನ ಆಗಿತ್ತು, ಮನೆಯೇ ಸಾಂತ್ವನ ಕೇಂದ್ರ ಆಗಿತ್ತು. ಇವತ್ತು 2025ನೇ ಇಸ್ವಿನಲ್ಲಿ ನಾವು ಅವಿಭಾಜ್ಯ ಕುಟುಂಬ ಅಂದರೆ ಏನಪ್ಪ ಅಂದರೆ ಗಂಡ ಹೆಂಡತಿ ಜೊತೆಲಿರದೇ ಅವಿಭಾಜ್ಯ ಕುಟುಂಬಗಳಾಗಿದೆ. ಇದು ನಿಜವಾಗ್ಲೂ ನೋವಿನ ಸಂಗತಿ. ಒಂದು ಮಗುವನ್ನು ಬೆಳೆಸಲಿಕ್ಕೆ ಕಷ್ಟ ಆಗಿದೆ, ಒಂದು ಸಂಸಾರವನ್ನು ಇವತ್ತು ಬೆಳೆಸಲಿಕ್ಕೆ ಕಷ್ಟ ಆಗಿದೆ. ಅದರಿಂದ ಯಾವಾಗಲೂ ಅಷ್ಟೇ ಆ ರೀತಿ ನಾವು ಇವತ್ತು ಈ ಯುವ ಜನರಿಗೆ, ನಮ್ಮ ಯುವ ಭಾರತೀಯರಿಗೆ ಈ ಸಂಸ್ಕೃತಿಯನ್ನು ಹೇಳ್ಕೊಡ್ಬೇಕು. ನೋಡಿ, ಒಬ್ಬ ವಾದ ಮಾಡುವ ರೀತಿಯನ್ನು ನೋಡಿದರೆ ಅವನ ಪರಂಪರೆ ಏನು ಅಂತ ಹೇಳುತ್ತೆ, ಅವನ ನಡೆ ನುಡಿ ಇದ್ದರೆ ಅವನ ಸಂಸ್ಕಾರ ಏನು ಅಂತ ಹೇಳುತ್ತೆ, ಅಷ್ಟರಲ್ಲೇ ಗೊತ್ತಾಗುತ್ತೆ. ನೀವು ಒಬ್ಬ ಮನುಷ್ಯರ ಜೊತೆ ಒಂದು 15 ಸೆಕೆಂಡ್ ಅಥವಾ 30 ಸೆಕೆಂಡ್ ಮಾತಾಡಿದರೆ ಅವನ ಹಿನ್ನೆಲೆ ಏನು ಗೊತ್ತಾಗುತ್ತೆ. ಸೊ ಅಂಥವ್ರ ಹತ್ರ ಅದರಿಂದ ನಾವು ಇವತ್ತು ಯಾವ ಕಾಲಘಟ್ಟದಲ್ಲಿದ್ದೇವೆ ಅಂದರೆ ಸಂತೋಷವನ್ನು ಹುಡುಕ್ಲಿಕ್ಕೆ ಹೋಗ್ತಾ ಇದ್ದೇವೆ. ಇವತ್ತು ಜನ ಸಂತೋಷವಾಗಿಲ್ಲ. ಯಾಕೆ ಸಂತೋಷವಾಗಿಲ್ಲ ಅಂದರೆ ಬೇರೆಯವ್ರು ಸಂತೋಷವಾಗಿದ್ದಾರಲ್ಲ ಅಂತ ಇವ್ರು ಸಂತೋಷವಾಗಿಲ್ಲ. ಅದಕ್ಕೋಸ್ಕರ ಈಗ ಯಾರಾದರೂ ಯಾವ ರೀತಿ ನಾವು ಬದುಕಬೇಕಾಗಿದೆ ಅಂದರೆ, ಯಾರೋ ನಿಮಗೆ ಬಹಳ ಮನಸ್ಸಿಗೆ ನೋವು ಮಾಡೋರು ಇರ್ತಾರೆ, ನಿಮಗೆ ಮನಸ್ಸಿಗೆ ಘಾಸಿ ಮಾಡೋರು ಇರ್ತಾರೆ, ಅಂಥವ್ರ ಮುಂದೆ ನೀವು ನಗಬೇಕು, ನೀವು ಸಂತೋಷವಾಗಿರಬೇಕು. ಆಗ ಅವರಿಗೆ ನೋವಾಗುತ್ತೆ. ಸೊ ಆದರೆ ಅವರು ಬಂದು ಚೆಕ್ ಮಾಡ್ತಾರೆ, ನಾನು ಏನೋ ಒಂದು ಮೆಸೇಜ್ ಕಳಿಸಿ ಅಥವಾ ಯಾವುದೋ ನಿಮ್ಮ ಮೇಲೆ ಒಂದು ಮುಗರ್ಜಿ ಬರೆದು ಬಂದು ನಿಮ್ಮನ್ನು ನೋಡೋಕ್ಕೆ ಬರ್ತಾರೆ, ಏನಾಗಿದೆ ಎಫೆಕ್ಟು ಅಂತ. ಅಂಥವ್ರಿಗೆ ನೀವು ನಿಜವಾಗ್ಲೂ ನಗು ಮುಖದಿಂದ ಅವ್ರನ್ನ ಕಳಿಸಿದ್ರೆ ಅವ್ರಿಗೆ ಸರಿಯಾಗುತ್ತೆ. ಆ ರೀತಿ ಇವತ್ತು ನೋಡಿ, ಯಾವಾಗಲೂ ಅಷ್ಟೇ, ಇವತ್ತು ನಿಜವಾಗ್ಲೂ ಹಲವಾರು ಸಮಸ್ಯೆಗಳನ್ನು ಇವತ್ತು ಸಮಾಜ ಎದುರಿಸ್ತಾ ಇರೋದು ನಾಲಿಗೆಯನ್ನು ಹರಿಬಿಡೋದ್ರಿಂದ. ಮೆದುಳು ಸವಿಯುತ್ತೆ, ಮೂಳೆ ಸವಿಯುತ್ತೆ, ಕಿಡ್ನಿ ಸವಿಯುತ್ತೆ, ನಾಲಿಗೆ ಸವಿಯುತ್ತಾ? ನಾಲಿಗೆ ಇನ್ನೂ ಉದ್ದ ಆಗುತ್ತೆ. ಅದರಿಂದ ಇವತ್ತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹಲವಾರು ಸಮಸ್ಯೆಗಳು ಇವತ್ತು ನಾಲಿಗೆಯನ್ನು ಹರಿಬಿಡೋದ್ರಿಂದ ಇವತ್ತು ಸಮಾಜದ ಸಾಮರಸ್ಯ ಹಾಳಾಗ್ತಾ ಇದೆ, ಸಂಸಾರದ ಸಾಮರಸ್ಯ ಹಾಳಾಗ್ತಾ ಇದೆ. ಇವನ್ನು ಹಲವಾರು ಮತ್ತು ಇವತ್ತು ಅದೇ ಕೆಲವು ಮಾಧ್ಯಮಗಳಿಗೆ ಇವತ್ತು ಒಂದು ಆಹಾರ ಆಗ್ತಾ ಇದೆ. ಸೊ ಆಹಾರ ತಿನ್ನುವ ನಾಲಿಗೆಯಿಂದ ಇವತ್ತು ಮಾಧ್ಯಮಗಳಿಗೆ ಆಹಾರ ಆಗ್ತಾ ಇದೆ. ಅದಕ್ಕೋಸ್ಕರ ನಾಲಿಗೆಯಿಂದ ಗಾಯ ಆದರೆ ಮಾಯೋದಿಲ್ಲ, ನಾಲಿಗೆಗೆ ಗಾಯ ಆದರೆ ಮಾತ್ರ ಮಾಯುತ್ತೆ. ಅದರಿಂದ ಬಹಳ ಮುಖ್ಯವಾದ, ನಾವೇನು ಒಂದು ನಾಲ್ಕು ಒಳ್ಳೆ ಮಾತಾಡಲಿಕ್ಕೆ ಏನಂತೆ. ಅದರಲ್ಲೂ ಕೂಡ ಇವತ್ತು ಈ ಜಾನಪದ ಹಾಡುಗಳನ್ನ ನಾವು ಕೇಳ್ತಾ ಇದ್ರೆ, ಇವಾಗ ಜಸ್ಟ್ ಕೇಳ್ತಾ ಎಷ್ಟು ಮನಸ್ಸಿಗೆ ಇದಾಗುತ್ತೆ. ಇವತ್ತು ಸಂಗೀತ ಅನ್ನೋದು ಈಗಾಗಲೇ ಹೇಳಿದೆ, ವಿಶ್ವಭಾಷೆ ಅಂತಲೇ ಹೇಳಿದೆ ನಾನು. ಜಾನಪದ ಅನ್ನೋದು ಒಂದು ವಿಶ್ವಭಾಷೆ. ಅಂದರೆ ಇದು 84 ಶತಕೋಟಿ ಇವತ್ತು ಜೀವರಾಶಿಯಲ್ಲಿ ಇವತ್ತು ಸಂಗೀತ ಹೇಳಲಿಕ್ಕೆ ಅವಕಾಶ ಇರೋದು ಮನುಷ್ಯರಿಗೆ ಮಾತ್ರ, ನಗಲಿಕ್ಕೆ ಅವಕಾಶ ಇರೋದು ಮನುಷ್ಯರಿಗೆ ಮಾತ್ರ, ಒಳ್ಳೆಯ ಮಾತಾಡಲಿಕ್ಕೆ ಅವಶ್ಯಕತೆ ಅವಕಾಶ ಇರೋದು ಮನುಷ್ಯರಿಗೆ ಮಾತ್ರ. ಆದರೆ ಇವತ್ತು ಯಾಕೆಂದರೆ ಈ ಜೀವರಾಶಿಗಳು ಯಾವ ರೀತಿ ಪ್ರತಿಯೊಂದು ಪಾಠವನ್ನು ನಮ್ಮ ಪರಿಸರವೇ ಕಳಿಸುತ್ತೆ ನೋಡಿ.
ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹಿಂದೆ ಈ ಹಾಡುಗಳ ಮೂಲಕ ಮಕ್ಕಳು ಮಲಗ್ತಾ ಇದ್ರು ನೋಡಿ, ಜೋಗುಳ ಹಾಡ್ತಾ ಇದ್ರು, ಮಕ್ಕಳು ಮಲಗ್ತಾ ಇದ್ರು. ಮತ್ತು ಯಾರ್ಯಾರ ಮನೆಗಳಲ್ಲಿ ಇವತ್ತೂ ಕೂಡ ಅಜ್ಜಿ ಅಜ್ಜಿಂದರು ಇದ್ದಾರೋ ಅವರ ಮನೆಯಲ್ಲಿ ಸಂಸ್ಕಾರ ಇದೆ, ಇದ್ರ ಬಗ್ಗೆ ಎರಡೇ ಮಾತಿಲ್ಲ. ಯಾವತ್ತು ಯಾವ್ಯಾವರ ಮನೆಯಲ್ಲಿ ಅಜ್ಜಿ ಅಜ್ಜಂದಿರಿದ್ದಾರೆ, ಇನ್ಫ್ಯಾಕ್ಟು ಪುಣ್ಯ ಒಂದು ಮನೆಯಲ್ಲಿ ಅಜ್ಜಿ ಅಜ್ಜಂದಿರಿದ್ದರೆ ಈ ರೀತಿ ಕತೆಗಳನ್ನು, ನೀತಿ ಕತೆಗಳನ್ನು, ಮೌಲ್ಯಾಧಾರಿತ ಕತೆಗಳನ್ನು ಅಥವಾ ಗೀತೆಗಳನ್ನು ಹೇಳ್ತಾ ಹೋಗ್ತಾರೆ. ಇವತ್ತು ಅದಕ್ಕೆ ಒಂದು ಕೋರ್ಸೇ ಸ್ಟಾರ್ಟ್ ಮಾಡಬೇಕಾಗಿದೆ. ಇವತ್ತೇನಾಗಿದೆ, BSc home science ಅಂತೀವಿ, BSc agriculture, MBBS ಅಥವಾ BE, BCA, BBM. ಅದೇ ರೀತಿ ಹೇಗೆ ಮಾತನಾಡುವುದು ಅನ್ನೋದಕ್ಕೆ ಒಂದು BA ಮಾತು ಕಲಿಸ್ಬೇಕಾ. ಬಹಳ ನಿಜವಾಗ್ಲೂ ಯಾರಿಗೂ ಗೊತ್ತಿಲ್ಲ. ಯಾರೋ ನನಗೆ ಫೋನ್ ಮಾಡ್ತಾರೆ, ಸರ್ ಇವತ್ತು ಆಸ್ಪತ್ರೆಗೆ ಹೋಗಿದ್ದೆ, ಅವರು ಬಹಳ ಒರಟಾಗಿ ಮಾತಾಡಿದರು, ಯಾರು ಉನ್ನತ ಸ್ಥಾನದಲ್ಲಿರೋರೇ ಒಂದು ಒರಟಾಗಿ ಮಾತಾಡಿದರು. ಸೊ ಈ ರೀತಿ, ಯಾಕೆಂದರೆ ಮಾತು ಕೂಡ ಒಂದು ಚಿಕಿತ್ಸೆನೇ, ಮಾತು ಕೂಡ ಒಂದು ಚಿಕಿತ್ಸೆನೇ. ಅದರಿಂದ ಇವತ್ತು ನಾವೆಲ್ಲ ರಾಮಾಯಣ ಓದಿದ್ದೇವೆ, ಮಹಾಭಾರತ ಓದಿದ್ದೇವೆ. ಓದೋದ್ಕಿಂತ ನಾವು ಇದನ್ನು ಸಿನಿಮಾ ಮೂಲಕ, ನಾಟಕಗಳ ಮೂಲಕನೇ ಅದಕ್ಕೆ ಪರಿಚಯ ಆಗಿದೆ. ನೋಡಿ, ರಾಮಾಯಣ ಹೇಳುತ್ತೆ ಏನು ಮಾಡಬೇಕು ಅಂತ ಹೇಳುತ್ತೆ, ಮಹಾಭಾರತ ಹೇಳುತ್ತೆ ಏನು ಮಾಡಬಾರ್ದು ಅಂತ ಹೇಳುತ್ತೆ, ಭಗವದ್ಗೀತೆ ಹೇಳುತ್ತೆ ಹೇಗೆ ಬದುಕಬೇಕು ಅಂತ ಹೇಳುತ್ತೆ. ಸೊ ಅದರಿಂದ ಯಾವಾಗಲೂ ಇದನ್ನೆಲ್ಲ ನಾವು ಕಲ್ತ್ಕೋಬೇಕು, ಅದು ಬಹಳ ಮುಖ್ಯವಾದದ್ದು. ಇವತ್ತು ಹಳ್ಳಿಗಳಿಗೂ ಪಟ್ಟಣಗಳಿಗೂ ಏನು ವ್ಯತ್ಯಾಸ ಇಲ್ಲ. ಅಲ್ಲೂ ಮೊಬೈಲ್ ಫೋನ್ ಇದೆ, ಇಲ್ಲೂ ಮೊಬೈಲ್ ಫೋನ್ ಇದೆ, ಅಲ್ಲೂ ಇಂಟರ್ನೆಟ್ ಇದೆ, ಇಲ್ಲೂ ಇಂಟರ್ನೆಟ್ ಇದೆ. ಆದರೂ ಕೆಲವು ವ್ಯತ್ಯಾಸ ಇದೆ. ಹಳ್ಳಿಗಳಿಗೂ ಪಟ್ಟಣಗಳಿಗೂ ಬಹಳ ಕೆಲವು ವ್ಯತ್ಯಾಸ ಇದೆ ಅಂತಲೇ ನಾನು ಹೇಳಬೇಕಾಗತ್ತೆ. ಒಬ್ಬರು ಟೀಚರು ಒಬ್ಬ ಹುಡುಗನ ಕೇಳ್ತಾರಂತೆ, ಹಳ್ಳಿಗೂ ಪಟ್ಟಣಗಳಿಗೂ ವ್ಯತ್ಯಾಸ ಏನು ಅಂತ. ಅವನು ಬಹಳ ಉತ್ತಮವಾದಂಥ ಉತ್ತರ ಕೊಡ್ತಾನೆ. ನೋಡಿ, ಹಳ್ಳಿಗಳಲ್ಲಿ ಗೋವುಗಳನ್ನು ಕಟ್ಟಾಕ್ತಾರೆ, ಗೋವುಗಳನ್ನು ಪೂಜೆ ಮಾಡ್ತಾರೆ, ನಾಯಿಗಳನ್ನು ಬೀದಿಗೆ ಬಿಡ್ತಾರೆ. ಆದರೆ ಪಟ್ಟಣಗಳಲ್ಲಿ ಏನು ಮಾಡ್ತಾರೆ? ನಾಯಿಗಳನ್ನು ಪೂಜಿಸ್ತಾರೆ. ನಾಯಿಗಳಿಗೆ ಸೀಮಂತ ಅಂತ ಮೊನ್ನೆ ಎಲ್ಲ ನೋಡಿದೆ. ನಾಯಿಗಳಿಗೆ ಪೂಜಿಸ್ತಾರೆ, ಆದರೆ ಇದು ಗೋವುಗಳನ್ನು ಬೀದಿಗೆ ಬಿಡ್ತಾರೆ ಅಂತ. ಇನ್ನೊಂದು ಬಹಳ ನೋವಿನ ಸಂಗತಿ ಅಂದರೆ, ಇವತ್ತು ಅನಾಥಾಶ್ರಮಗಳಲ್ಲಿ ತಂದೆ ತಾಯಿ ಇಲ್ಲದ ಮಕ್ಕಳಿದ್ದಾರೆ. ಅದೇ ವೃದ್ಧಾಶ್ರಮದಲ್ಲಿ ಶ್ರೀಮಂತ ಮಕ್ಕಳನ್ನೆತ್ತಂಥ ಶ್ರೀಮಂತ ತಂದೆ ತಾಯಿಗಳು ವೃದ್ಧಾಶ್ರಮದಲ್ಲಿದ್ದಾರೆ. ಇದು ಹೋಗ್ಬೇಕು ನಿಜವಾಗ್ಲೂ. ಸಂಸ್ಕಾರ ಅಂದ್ರೇನು? ಸಂಸ್ಕಾರ ನೀವು ಯಾವಾಗಲೂ ಅಷ್ಟೇ, ವಿದ್ಯೆ ಪರಿಪೂರ್ಣ ವಿದ್ಯೆ ಅಂದರೆ ಕೇವಲ ಪದವಿಗಳನ್ನು ಗಳಿಸಿದರೆ ಮಾತ್ರ ಪರಿಪೂರ್ಣ ವಿದ್ಯೆ ಆಗೋದಿಲ್ಲ. ಆ ವಿದ್ಯೆಯ ಜೊತೆ ವಿವೇಕ ಮತ್ತು ಸಂಸ್ಕಾರ ಇದ್ದರೆ ಮಾತ್ರ ಪರಿಪೂರ್ಣ ವಿದ್ಯೆ ಅಂತಲೇ ಹೇಳಬೇಕಾಗುತ್ತೆ. ಇವತ್ತು ಪದವೀಧರರಿಗೂ ಅವತ್ತು ಜ್ಞಾನವಂತರಿಗೂ ಬಹಳ ವ್ಯತ್ಯಾಸ ಇದೆ. ಪದವೀಧರರು ಅಂದರೆ ಪಠ್ಯಪುಸ್ತಕಗಳನ್ನು ಓದಿ ಪರೀಕ್ಷೆಗಳನ್ನು ಕಟ್ಟಿ ಅಥವಾ ಪದವಿಗಳನ್ನು ಯೂನಿವರ್ಸಿಟಿ ಮೂಲಕ ಗಳಿಸುವುದು ಪದವೀಧರರು. ಆದರೆ ಜ್ಞಾನವಂತರು ಅಂದರೆ ಸಂಸ್ಕಾರವನ್ನು ಕಲಿಯುವಂಥವ್ರು, ವಿವೇಕವನ್ನು ಕಲಿತಂಥವರು. ಅದರಿಂದ ನಮ್ಮ ನೋಡಿ, ಹಿಂದೆ ನಮಗೆ ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ಸಾಕ್ಷರತೆ ಎಷ್ಟಿತ್ತು? ಓದಕ್ಕೆ ಬರೆಯೋಕ್ಕೆ ಬರೋದು 20% ಇತ್ತು. ಇವಾಗ ಎಷ್ಟಿದೆ? 85-90% ಇದೆ. ಅಂದು ಸಾಕ್ಷರತೆ 20% ಇತ್ತು, ಸಂಸ್ಕಾರ 100ರಷ್ಟಿತ್ತು. ಆದರೆ ಇವತ್ತು ಸಾಕ್ಷರತೆ 90% ಇದೆ, ಸಂಸ್ಕಾರ ಇಲ್ಲ. ಅದಕ್ಕೋಸ್ಕರ ನೀ ಎಷ್ಟೇ ಆಧುನೀಕರಣ ಇರಲಿ, ಎಷ್ಟೇ ಗಣಕೀಕರಣ ಇರಲಿ, ಎಷ್ಟೇ ನಾವು ಮುಂದುವರೆದ ಇದು ವ್ಯವಸ್ಥೆ ಇರಲಿ, ಆದರೆ ಸಂಸ್ಕಾರ ಅನ್ನೋದು ಮುಖ್ಯ. ಯಾವುದು ಸಂಸ್ಕಾರ? ಸಂಸ್ಕಾರ ಅಂದರೆ ಹಿರಿಯರನ್ನು ಕಂಡಾಗ ಗೌರವಿಸುವಂಥದ್ದು. ಹಾಗೆಯೇ ನೀವು ಎಷ್ಟೇ ಉನ್ನತ ಕುಟುಂಬಗಳಲ್ಲಿದ್ದರೂ ಕೂಡ ನಮ್ಮ ಧಾರ್ಮಿಕ ಪದ್ಧತಿಯನ್ನು ನಾವು ಪಾಲನೆ ಮಾಡೋದು ಅಂದರೆ ನಾವು ಕುಂಕುಮವನ್ನು ಇಡ್ತೇವೆ ನಮ್ಮ ಹಿಂದೂ ಧರ್ಮದಲ್ಲಿ. ಅದೇ ರೀತಿ ವೃದ್ಧಾಪ್ಯದಲ್ಲಿ ತಂದೆ ತಾಯಿಗಳನ್ನ ಸರಿಯಾಗಿ ನೋಡಿಕೊಳ್ಳೋದು, ಇದು ನಿಜವಾದ ಸಂಸ್ಕಾರ. ಎಷ್ಟು ಜನ ಇವತ್ತು ಬೆಂಗಳೂರು ಸುತ್ತಮುತ್ತ, ಮೊನ್ನೆ ಯಾವುದೋ ಒಂದು ನೆಮ್ಮದಿ ಕೇಂದ್ರ ಅಂತ ಹೋದ್ವಿ, ನೆಮ್ಮದಿ ಕೇಂದ್ರ, ಅಲ್ಲೆಲ್ಲ ಈ ರೀತಿ ತಂದೆ ತಾಯಿಗಳನ್ನ ಇಳಿ ವಯಸ್ಸಿನಲ್ಲಿ ಅವ್ರನ್ನ ನೋಡ್ಕೊಳ್ತಕ್ಕಂಥ ವ್ಯವಸ್ಥೆಗಳು ಇವತ್ತು ಬರ್ತಾ ಇದೆ. ಅದರಿಂದ ಇದೊಂದು ಉತ್ತಮವಾದಂಥ ಕಾರ್ಯಕ್ರಮ. ಯಾಕೆಂದರೆ ಇನ್ನೂ ನಮ್ಮ ಕವಿಗಳಾದಂಥ ಸಿದ್ದರಾಮಯ್ಯನವರು ಕೂಡ ಮಾತನಾಡ್ತಾ ಇದ್ದಾರೆ. ನಾನೊಂದು ಕಾರ್ಯಕ್ರಮ ಬೇಗ ಹೋಗಬೇಕು. ಸೊ ನನಗಂತೂ ಇವತ್ತು ಬಹಳ ಖುಷಿಯಾಗಿದೆ. ಎಚ್.ಎಲ್. ನಾಗೇಗೌಡರು ಅಂದರೆ ಜಾನಪದ, ಜಾನಪದ ಅಂದರೆ ಎಚ್.ಎಲ್. ನಾಗೇಗೌಡರು, ಅವರ ಹೆಸರು ಆಗಾಗೇ ಹೋಗುತ್ತೆ. ಸೊ ಇದೆಲ್ಲ ಕೇವಲ ಅವರ ಪರಿಶ್ರಮ. ಯಾಕೆಂದರೆ ಅವರು ಸಾವಿರಾರು ಗುಡ್ಡಗಾಡು ಪ್ರದೇಶಗಳಲ್ಲಿ ಸುತ್ತಾಡಿ ಅದನ್ನೆಲ್ಲ ಸಂಗ್ರಹಿಸಿ ಇವತ್ತು ಅದನ್ನು ಒಂದು ಜ್ಞಾನದ ಸಂಪತ್ತನ್ನು ಮಾಡಿದ್ದಾರೆ. ಜಾನಪದ ಲೋಕದಲ್ಲಿ ಅದೊಂದು ಯುನೆಸ್ಕೋ ಅದಕ್ಕೆ ಮಾನ್ಯತೆ ಕೊಟ್ಟಿರೋದು ಇದು ನಮ್ಮೆಲ್ಲರ ಹೆಮ್ಮೆ. ಇವತ್ತು ಮತ್ತೊಮ್ಮೆ ಸರ್ಕಾರ ಈ ಕನ್ನಡ ಯೂನಿವರ್ಸಿಟಿಗಳಿಗೆ ಅಥವಾ ಇದಕ್ಕೆ ಹೆಚ್ಚು ಅನುದಾನವನ್ನು ಕೊಡಬೇಕು. ಆಗಲೇ ಕನ್ನಡವನ್ನು ಬೆಳೆಸಲಿಕ್ಕೆ ಸಾಧ್ಯ. ಕನ್ನಡ ಕನ್ನಡ ಅಂತ ಹೇಳ್ತೀವಿ. ಸೊ ಕನ್ನಡ ಯಾವಾಗಲೂ ಕನ್ನಡ ನಾವು ಆಡುವ ಭಾಷೆ, ಕನ್ನಡ ನಾವು ಪ್ರೀತಿಸುವ ಭಾಷೆ ಸರಿ, ಕನ್ನಡ ತಾಯಿ ಭಾಷೆ, ಮಾತೃಭಾಷೆ. ಆದರೆ ಬದುಕುವ ಭಾಷೆ ಇಂಗ್ಲೀಷ್ ಕೂಡ ಆಗಿದೆ. ಅದರಿಂದ ಎರಡನ್ನೂ ಕಲಿಯುವಂಥ ಅನಿವಾರ್ಯತೆಯಲ್ಲಿದ್ದೇವೆ. ಅದಕ್ಕೋಸ್ಕರ ಕೊನೆಯದಾಗಿ ಹೇಳಿದರೆ ಕನ್ನಡ ಕನ್ನಡಕವಾಗಿರಬಾರ್ದು, ಕನ್ನಡ ಕಣ್ಣಾಗಿರಬೇಕು. ಇದು ಬಹಳ ಮುಖ್ಯವಾದದ್ದು. ಕನ್ನಡ ಕನ್ನಡಕವಾಗಿರಬಾರ್ದು, ಕನ್ನಡ ಕಣ್ಣಾಗಿರಬೇಕು. ಹಾಗೆಯೇ ಯಾವತ್ತೂ ಅಷ್ಟೇ ಸ್ವರ್ಗದಲ್ಲಿ ಸ್ವರ್ಗಕ್ಕೂ ಭಗವದ್ಗೀತೆಗೂ ಒಂದು ವ್ಯತ್ಯಾಸ ಹೇಳ್ತಾರೆ. ಸ್ವರ್ಗದಲ್ಲಿ ಎಲ್ಲ ಇದೆ, ಸಾವಿಲ್ಲ. ಆದರೆ ಭಗವದ್ಗೀತೆಯಲ್ಲಿ ಎಲ್ಲ ಇದೆ, ಸುಳ್ಳಿಲ್ಲ. ಇವತ್ತು ಏನಾಗಿದೆ, ಇವತ್ತು ಈಗಾಗಲೇ ಹೇಳಿದೆ ನಾನು. ಸೊ ನಮ್ಮ ನಾಲಿಗೆ ನಿಯಂತ್ರಣದಲ್ಲಿದ್ದರೆ ನಾವು ನಿಜವಾಗ್ಲೂ ಸಂತೋಷವಾಗಿರ್ಬೋದು. ನಾವು ಹೋಲಿಕೆ ಮಾಡ್ಕೊಳಕ್ಕೆ ಹೋಗಬಾರ್ದು. ಸೊ ನಮಗೆ ಏನು ನಮ್ಮ ಹತ್ರ ಇದೆ ಅದನ್ನು ಖುಷಿ ಪಡಬೇಕು, ಏನಿಲ್ಲ ಅನ್ನೋದ್ರ ಬಗ್ಗೆ ಖುಷಿ ಪಡಬಾರ್ದು. ಸೊ ಹೀಗಾಗಿ ಹಿಂದೆ ಎಲ್ಲ ಹೇಗಾಗಿತ್ತು ಅಂದರೆ, ಪಕ್ಕದ ಮನೆಯವರು ಮನೆಯವ್ರ ಥರ ಇರ್ತಾಯಿದ್ರು. ಇವತ್ತು ಮನೆಯವರೇ ಪಕ್ಕದ ಮನೆಯವ್ರ ಥರ ಇದ್ದಾರೆ. ಇದು ನಿಜವಾಗ್ಲೂ ವಿಪರ್ಯಾಸ. ಸೊ ಅದಕ್ಕೋಸ್ಕರ ಜಾನಪದದ ತುಣುಕನ್ನು ನಾವು ರೀಲ್ಸ್ ಮಾಡಿ ಜನಸಾಮಾನ್ಯರಿಗೆ ತಲುಪಿಸ್ಬೇಕು. ಆವಾಗ ಸಮಾಜ ಶುದ್ಧೀಕರಣ ಆಗುತ್ತೆ, ಸಮಾಜ ಬದಲಾವಣೆ ಆಗುತ್ತೆ, ಅವಿಭಾಜ್ಯ ಕುಟುಂಬಗಳು ಹೆಚ್ಚಾಗಬೇಕು. ಆವಾಗ ನಮ್ಮ ನೆಮ್ಮದಿ ಚೆನ್ನಾಗಿರುತ್ತೆ. ನೆಮ್ಮದಿ ಇದ್ದರೆ ಆರೋಗ್ಯ. ಯಾಕೆಂದರೆ ಈ ದೇಹಕ್ಕೆ ಆರೋಗ್ಯವೇ ಒಂದು ದೊಡ್ಡ ಕೊಡುಗೆ ಮತ್ತು ಸಂತೃಪ್ತಿಯೇ ಸಂಪತ್ತು. ಹಾಗೆಯೇ ನಾವು ಸಂಬಂಧಗಳು ಏ ನಂಬಿಕೆ ಅಂತ ಹೇಳ್ತೇವೆ. ಹೀಗಾಗಿ ಇವತ್ತು ಸಂಬಂಧಗಳು ಅಷ್ಟೇ, ನಿಮಗೆ ಗೊತ್ತಿದೆ. ಇದೆಲ್ಲ ಇರಬೇಕಾದ್ರೆ ನಾವು ಈ ಜಾನಪದಕ್ಕೆ, ಸಾಹಿತ್ಯಕ್ಕೆ ಹೆಚ್ಚು ಒತ್ತನ್ನು ನಾವು ಕೊಡಬೇಕಾಗಿದೆ. ಎಲ್ರಿಗೂ ನಮಸ್ಕಾರ. Live long, live young. Thank you.